ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಗ್ರೇಡ್ ಫೈವ್ ಪೊಲೀಸ್ ಠಾಣೆಯನ್ನು ಅವರು ಕಟ್ಟಿಕೊಡ್ತಾ ಇದ್ದಾರೆ. ಆದ್ದರಿಂದ ಒಂದು ಸುವ್ಯವಸ್ಥಿತವಂತ ಒಂದು ಪೊಲೀಸ್ ಕಟ್ಟಡ ಇಲ್ಲಿ ಬಂತು ಅಂತಂತಂದರೆ ಸಾರ್ವಜನಿಕರಿಗೆ ಅವರ ಸಮಸ್ಯೆಗಳನ್ನು ಅಟೆಂಡ್ ಮಾಡೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಅದೇ ರೀತಿ ಕೂಡ ಪೊಲೀಸರು ಇಲ್ಲಿ ಲೋಕಲಿ ಅವೈಲೇಬಲ್ ಇರ್ತಾರೆ. ಸೊ ಒಂದು ಇನ್ನೂ ಒಂದೆರಡು ವಿಚಾರಗಳು ಇಲ್ಲಿ ಕೆಲಸ ಆಗಬೇಕಾಗಿದೆ ಸರ್. ಸೊ ಪೊಲೀಸ್ ಸ್ಟೇಷನ್ ಎಲ್ಲಿರುತ್ತೆ, ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಅಲ್ಲೇ ಇರಬೇಕಾಗತ್ತೆ. ಅಂದರೆ ಪೊಲೀಸರು ಇಪ್ಪತ್ನಾಲ್ಕು ತಾಸು ಕೂಡ ಅವೈಲಬಿಲಿಟಿ ಇರುತ್ತೆ. ಸೊ ಅದನ್ನು ಎನ್ ಟಿ ಪಿ ಸಿ ಅವ್ರ ಗಮನಕ್ಕೂ ತಂದಿದ್ದೀನಿ. ಸೊ ಯಾಕಂದರೆ ಇದು ಜಾಗ ಲೀಸಲ್ಲಿ ಅವ್ರಿಗಿದೆ ಸರ್. ಸೊ ಹಾಗಾಗಿ the property right ownership ಕೂಡ ಎನ್ ಟಿ ಪಿ ಸಿಗೆ ಇದೆ ಸರ್. ಸೊ ಹಾಗಾಗಿ ಕ್ವಾರ್ಟರ್ಸನ್ನು ಕೂಡ ಅವ್ರಿಗೆ ಹತ್ತಿರದಲ್ಲೇ ಆಯಿತು ಅಂತಂತಂದರೆ ಭಾಳ ಅನುಕೂಲ ಆಗುತ್ತೆ. ಯಾಕಂತಂದರೆ ಅವರು ಲೋಕಲ್ ಅವೈಲೇಬಲ್ ಇರ್ತಾರೆ. ಲೋಕಲ್ ಅವೈಲೇಬಲ್ ಇದ್ದರೆ ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಅದೇ ರೀತಿ ವಿಸಿಬಿಲಿಟಿ ಆಫ್ ಪೊಲೀಸಿಂಗಿಗೆ ವೆಹಿಕಲ್ಸ್ಗಳು ಮುಖ್ಯ. ಸೊ ಸರ್, ತಮ್ಮ ಗಮನಕ್ಕೂ ತೊಗೊಂಬಂದಿದ್ದೀನಿ. ಸೊ ಎನ್ ಟಿ ಪಿ ಸಿಗೂ ಕೂಡ ನಾನು ಅವ್ರಿಗೆ ಲೆಟ್ರ್ ಮಾಡಿದ್ದೀನಿ ಸರ್. ಸೊ ಅವ್ರು ಪ್ರೊವೈಡ್ ಮಾಡ್ತೀನಿ ಅಂತಂದಿದ್ದಾರೆ. ಸೊ ಪೊಲೀಸರಿಗೆ ಏನು ಬೇಸಿಕ್ ಮಿನಿಮಮ್ ನೀಡ್ಸ್ ಏನು ಅಂತಂದರೆ ಒಂದು ಪೊಲೀಸ್ ಠಾಣೆ, ಅವ್ರಿಗೊಂದು ಪೊಲೀಸ್ ಕ್ವಾರ್ಟರ್ಸು, ಓಡಾಡೋದಕ್ಕೆ ವೆಹಿಕಲ್ಸು. ಸೊ ಇಷ್ಟಿತ್ತು ಅಂತಂತಂದರೆ ಅವ್ರು ಇಪ್ಪತ್ನಾಲ್ಕು ಗಂಟೆ ಕೂಡ ನಿಮ್ಮ ಸೇವೆಗೆ ಅವೈಲಬಿಲಿಟಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಚಿವರಾದಂತಹ ಶಿವಾನಂದ್ ಪಾಟೀಲ್ ಸರ್ ಅವರ ನೇತೃತ್ವದಲ್ಲಿ ಇಲ್ಲಿ ಎನ್ ಟಿ ಪಿ ಸಿ ಅವರ ಒಂದು ಸಿ ಎಸ್ ಆರ್ ಅಡಿಯಲ್ಲಿ ಇಲ್ಲೊಂದು ಸುವ್ಯವಸ್ಥಿತವಾದಂಥ ಒಂದು ಪೊಲೀಸ್ ಠಾಣೆ ಕಟ್ಟಡ ಬರುವಂತಹ ಸುಮಾರು ಒಂಬತ್ತು ತಿಂಗಳ sir, nine months is enough sir. So with ಬರುವಂಥ ಒಂಬತ್ತು ತಿಂಗಳಲ್ಲಿ ಇಲ್ಲಿ ಒಂದು ಸುವ್ಯವಸ್ಥಿತವಾದಂಥ ಒಂದು ಕಟ್ಟಡ ಬರುತ್ತೆ. ಸೊ ಇವತ್ತೇನು ಇದನ್ನು ಗುದ್ಲಿ ಪೂಜೆ ಮಾಡಿದೆ, ಆವಾಗ ಇನಾಗ್ರೇಷನ್ ಕೂಡ ತಮ್ಮಿಂದನೇ ಆಗಲಿ ಅಂತಂತೇಳಿ ಹಾರೈಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ.
ಜನ ಸ್ವಲ್ಪ ಆಕ್ರೋಶಕ್ಕೆ ಹೋದಾಗ ಒಂದೆರಡು ಅಹಿತಕರ ಘಟನೆಗಳು ಕೂಡ ಆಗ್ತವೆ. ಆ ಘಟನೆಗಳಾದಮೇಲೆ ಇಲ್ಲಿ ಜನ ಮತ್ತು ಎನ್ ಟಿ ಪಿ ಸಿ ಸಿಬ್ಬಂದಿಯವರು ಇಲ್ಲೊಂದು ಪೊಲೀಸ್ ಸ್ಟೇಷನನ್ನು ಆಗಬೇಕಂತಕ್ಕಂಥ ಬೇಡಿಕೆ ಇಟ್ಟಿದ್ರು. ಅದೇ ಸಂದರ್ಭದಲ್ಲಿ ಆಗಿನ ಕಾಲದ ಒಂದು ಪೊಲೀಸ್ ಸ್ಟೇಷನನ್ನು ಮಾಡ್ತೀವಿ ಅಂತಕ್ಕಂಥದ್ದು. ಆದರೆ ಅದು ಕಾರಣಾಂತರದಿಂದ ಇಷ್ಟು ತಡ ಆಯಿತು. ಆದರೂ ತಡ ಆದರೂ ಕೂಡ ಇವತ್ತೊಂದು ಸಂತೋಷದ ಸಂಗತಿ ಏನಪ್ಪ ಅಂತಂದರೆ, ಹನ್ನೊಂದು ತಿಂಗಳದಲ್ಲೇ ಈ ಕಟ್ಟಡ ಮಾಡ್ತೀನಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮೊದಲು ಯಾವುದೇ ಕ್ಷೇತ್ರದಲ್ಲಿ ಪೊಲೀಸ್ ಸ್ಟೇಷನ್ ಬೇಕಂತ ಬೇಡಂಗಿಲ್ಲ, ಆದರೆ ಪೊಲೀಸ್ ಸ್ಟೇಷನ್ ಬ್ಯಾಡ್ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಉಲ್ಟಾ ಇದೆ, ಇಲ್ಲಿ ಪೊಲೀಸ್ ಸ್ಟೇಷನ್ ಬೇಕಾಗಿದೆ. ಪೊಲೀಸ್ ಸ್ಟೇಷನ್ನು ಇರೋದ್ರಿಂದ ಜನ ಏನು ತಿಳ್ಕೊತಾರೆ, ಇಲ್ಲಿ ಬಹುತೇಕ ಭಾಳ ತಪ್ಪಾಗ್ತಾವ ಅಂತ ತಿಳ್ಕೊತಾರೆ. ಪೊಲೀಸ್ ಸ್ಟೇಷನ್ ಇಲ್ಲದೇ ಬದುಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಆದರೂ ಕೂಡ ಅನಿವಾರ್ಯ, ಇವತ್ತಿನ ದಿನಮಾನಗಳಲ್ಲಿ ಯಾರು ಹ್ಯಾಂಗಿದ್ದಾರೆ ನಮಗೆ ಗೊತ್ತಾಗೋದಿಲ್ಲ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಭಾಳ ಒಳ್ಳೆ ಅರಿವಿ ಹಾಕೊಂಡಿರ್ತಾರೆ, ಒಳ್ಳೆ ಭಾಳ ಚಂದ ಕಾಣ್ತಿರ್ತಾರೆ, ಅವರೇ ಮೊಬೈಲ್ ಹೊಡೆದಿರ್ತಾರೆ. ನಮ್ಗೆ ಇಂಥ ಜನ ಭಾಳ ಅದ. ಮತ್ತು ನಾವು ನಿನ್ನೆ ನೋಡಿದ್ವಿ ಅಲ್ಲಿ ಬೆಂಗಳೂರಿನಾಗೆ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲೆಲ್ಲ ದಾಂಧಲೆ ಆದರೆ ಜನ ಪಾಪ ನುಗ್ಗು ನುಗ್ಲಾಗಿ ಕೆಲವರು ಜೀವ ಕಳ್ಕೊಂಡ್ರೆ ಒಂದು ಎಪ್ಪತ್ತು ಜನ ಮೊಬೈಲ್ ಕಳ್ಕೊಂಡಾರೆ. ಅಂದರೆ ಜನ ಯಾವ ರೀತಿ ಇರ್ತಾರೆ ಅನ್ನೋದ್ರ ಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇಂಥವ್ರ ಸಲುವಾಗಿ ನಿಜವಾಗ್ಲೂ ಕಾನೂನಿನ ಸುವ್ಯವಸ್ಥೆ ಇದ್ದರೆ ಮಾತ್ರ ಸಮಾಜ ಸುಸ್ಥಿತಿಯಿಂದ ಬದುಕ್ತದೆ. ಇವತ್ತು ನಾವು ಹ್ಯಾಂಗೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನನ್ನು ನೆನಿತೀವಿ, ದೇಶದ ಗಡಿ ಕಾಯ್ತಕ್ಕಂಥ ಜವಾನನ್ನು ನೆನಿತೀವಿ, ಅದೇ ರೀತಿ ನಾವು ನೆಮ್ಮದಿಯಿಂದ ಬದುಕಬೇಕಾದ್ರೆ ನಮಗೆ ಪೊಲೀಸರು ಕೂಡ ಅಷ್ಟೇ ಅನಿವಾರ್ಯ ಅಂತೇಳಿ ನಾನು ಹೇಳಬೇಕಾಗ್ತದೆ. ಯಾಕೆಂದರೆ ಅವರು ನಮ್ಮನ್ನು, ನಮ್ಮ ಸಮಾಜದಲ್ಲಿ ಏನು ಆಗ್ತದೆ ಅಂತಕ್ಕಂಥ ಚಟುವಟಿಕೆಗಳನ್ನು ನೋಡಿಕೊಂಡು ತಮ್ಮ ಜೀವನವನ್ನು ಮುಡುಪಿಟ್ಟು ನಮ್ಮನ್ನು ಕಾಯ್ತಕ್ಕಂಥ ಕೆಲಸ ಮಾಡ್ತಾರೆ. ಆ ರೀತಿ ಸಮಾಜದಲ್ಲಿ ಸುವ್ಯವಸ್ಥೆ ಇದ್ದಾಗ ಮಾತ್ರ ಶಾಂತಿ ಭಂಗ ಆಗೋದಿಲ್ಲ. ಒಂದೊಂದು ಸರ್ತಿ ಶಾಂತಿ ಭಂಗ ಆಯಿತು ಅಂದರೆ ಮನುಷ್ಯನ ಮಿತಿ ಮೀರ್ತದೆ. ಆ ಸಂದರ್ಭದೊಳಗೆ ಏನೇನೋ ಆಗ್ತವೆ. ನಾವು ಭಾಳ ಸರ್ತಿ ನೋಡಿದ್ದೀವಿ, ಸಮಾಜದ ಆಸ್ತಿನೇ ನಾವು ನೋಡೋದಿಲ್ಲ. ಒಂದು ಸರ್ತಿ ಮನುಷ್ಯನಿಗೆ ದ್ವೇಷ ಬಂದರೆ ನಾವು ನೋಡ್ತೀವಿ, ಎಲ್ಲರ ಬಸ್ಸಿಗೆ ಉರಿ ಹಚ್ಚಿರ್ತೀವಿ, ಟೈರ್ಗೆ ಉರಿ ಹಚ್ಚಿರ್ತೀವಿ. ಇಂಥವು ಪರಿಸ್ಥಿತಿಗಳು ಭಾಳ ಆಗ್ತವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವೆಲ್ಲದಕ್ಕಿಂತಲೂ ಒಬ್ಬರಿಗೆ ಒಂದೊಂದು ಸರ್ತಿ ಸುಮಾರು ಚಟ ಇತ್ತಪ್ಪ ಅಂದರೆ ನೀವೆಷ್ಟೇ ಹೇಳಿದರೂ ಅವರು ಮನುಷ್ಯರೇ ಆಗೋದಿಲ್ಲ.
ಅವ್ರು ನೂರು ಸರ್ತಿ ಆದರೂ ಕೂಡ ನಾವು ನೋಡ್ತಿರ್ತೀವಿ, ಒಳಗೆ ಹೋಗಿ ಬಂದ ಒಂದು ಸರ್ತಿ ಅಂದ್ರೆ ಅವ್ನು ಖಾಯಂ ಒಳಗೆ ಹೋಗೋದು ಹೊರಗೆ ಬರೋದು ಮಾಡ್ತಿರ್ತಾನೆ. ಆದರೆ ಬದಲಾವಣೆ ಆಗೋದು ಬಹಳ ವಿರಳ. ಅಂಥದ್ದು ಸಮಾಜದಲ್ಲಿ ಸಾಧ್ಯ ಆದಷ್ಟು ಸಮಾಜ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಇವತ್ತು ಎನ್ ಟಿ ಪಿ ಸಿ ಅಧಿಕಾರಿಗಳು ಈ ಪೊಲೀಸ್ ಸ್ಟೇಷನ್ ಕೊಟ್ಟು ಒಂದು ಒಳ್ಳೆ ಸಹಾಯ ಮಾಡಿದ್ದಾರೆ. ನಿಮ್ಮೆಲ್ಲರ ವತಿಯಿಂದ ಇನ್ನೊಂದು ಅವರಲ್ಲಿ ಕೇಳೋದೇನಪ್ಪ ಅಂತಂದರೆ, ಏನು ನಿಮ್ಮ ಜಮೀನು ತಗೊಳಗ ಅವ್ರು ಮಾತು ಕೊಟ್ಟಾರೆ, ಆ ಮಾತು ಒಂದು ಉಳಿಸ್ಕೊಡ್ರಿ ಅಂತೇಳಿ ಎನ್ ಟಿ ಪಿ ಸಿ ಅವ್ರಿಗೆ ನಾವು ಕೇಳ್ತೀವಿ ಅಷ್ಟೆ. ಯಾಕಂದರೆ ಅದರಿಂದ ಬಹಳಷ್ಟು ಜನ ತಮ್ಮ ಜಮೀನು, ತಮ್ಮ ಭೂಮಿ, ನೀರು ಕೊಟ್ಟಿವಿ. ಆದರೆ ದುರ್ದೈವ ಏನಪ್ಪ ಅಂತಂದರೆ ನೌಕರಿ ಎಲ್ಲ ಬಿಹಾರದವರು, ಯು ಪಿ ಅವರೇ ಮಾಡ್ತಾರೆ. ಅದು ಆಗಬಾರ್ದು. ಈ ಭಾಗದ ಜನರಿಗೂ ಕೂಡ ಏನಾದರೂ ಒಂದಿಷ್ಟು ಸಹಾಯ ಸಹಕಾರ ಅವ್ರು ಮಾಡದಿದ್ರೆ ಅದು ನಮ್ಮ ಜನರಿಗೆ ಭಾಳ ಬಾಧಕ ಆಗ್ತದೆ ಅನ್ನೋ ಮಾತು ನಾವು ಮೇಲಿನ ಮೇಲೆ ಅವ್ರ ಗಮನಕ್ಕೆ ತರ್ತಾ ಇದ್ದೀವಿ. झा साहब नहीं, आप ही को समझाएंगे। इन लोगों का एक मांग था पहले से, अगर हम ज़मीन और पानी देते हैं तो उनको नौकरी भी देना चाहिए, तो at least C and D में तो देना चाहिए, बी में नहीं दिए तो भी चलेगा, मगर बहुत दिन का उन उन लोगों का एक मांग है। आप उसके ऊपर गौर करना, आपके जो सीनियर्स है उनको ज़रा आप उनकी ख्याल को ये लाना ज़रूरी है, क्योंकि इतना ज़मीन साढ़े तीन हज़ार चार हज़ार एकड़ ज़मीन तुम लोगों को उन्होंने दिया है, साथ में पानी भी देने का हमने वादा किया और पानी भी दे रहे हैं। तुम्हारे बगल में सोलापुर में पानी नहीं मिल रहा, मगर प्लांट है आपका, यहाँ पानी भी मिल रहा है, ज़मीन भी मिल रहा है।